ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ನಿಜ ಶಕ್ತಿ ಬಿತ್ತಿ ನಿರ್ಮಿತ ನಿಖಿಲ ಜಗಜ್ಜಾಲ ನಿಚಿತ್ರ ನಿಕುರುಂಬಾಹ ಜಯತಿ ಜಯ Shiva ಪರಮಾತ್ಮ ಸಕಲಾಗಮ ಸಾರ ಸರ್ವಸ್ವಂ. ಯೇಷಾಂ ಹೃದಿಸ್ಥೋ ಭಗವಾನ್ ರೇಣುಕಾರ್ಯೋ ಜಗದ್ಗುರುಃ ತೇಷಾಂ ಅಮಂಗಲಂ ಕ್ವಾಪಿ ನಾಸ್ತಿ ನಾಸ್ತಿ ಜಗತ್ರೇ. ಪ್ರಸನ್ನ ರೇಣುಕೋ ಯತ್ರ ಗಂಗಾಧರ ಜಗದ್ಗುರುಃ ಸಂತೋಷಸ್ತತ್ರ ಸೌಭಾಗ್ಯಂ ಸದ್ಭಕ್ತಿ ಜ್ಞಾನ ಸತ್ಕ್ರಿಯಾ. ಪ್ರಥಮದಲ್ಲಿ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ವಿಮಲ Veerashaiva ಮಹಾಮತಸ್ಥಾಪಕರಾದ ಆದಿಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಸ್ಮರಿಸಿ, ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಭೂ ಕೈಲಾಸ ಶ್ರೀ ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ಸಂಸ್ಥಾಪನಾಚಾರ್ಯರಾದ ಸರ್ವಧರ್ಮ ಸಮನ್ವಯಾಚಾರ್ಯನಾದ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬತಕ್ಕಂಥ ಮಹಾಮಂತ್ರವನ್ನ ಜಗತ್ತಿಗೆ ನೀಡಿರ್ತಕ್ಕಂಥ ಲಿಂಗೈಕ್ಯ ಮಹಾತಪಸ್ವಿ ಜಗದ್ಗುರು ವೀರ ವಿಜಯ ಗಂಗಾಧರ ಶಿವಾಚಾರ್ಯ ಭಗವತ್ಪಾದರ ಲೋಕಪಾವನವಾಗಿರ್ತಕ್ಕಂಥ ಚರಣ ಕಮಲಗಳನ್ನು ಭಕ್ತಿಯಿಂದ ಹೃದಯದಲ್ಲಿ ಸ್ಮರಿಸಿಕೊಂಡು, ಇಂದಿನ ದಿವಸ ದಾವಣಗೆರೆ ನಗರದಲ್ಲಿ ನಡೆದಂಥ ಜಗದ್ಗುರು ಪಂಚಪೀಠಾಧೀಶ್ವರರ ಶೃಂಗ ಸಮ್ಮೇಳನ ಹಾಗೂ ಶಿವಾಚಾರ್ಯ ಸಮ್ಮೇಳನದ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪ್ರಸ್ತುತ ಜಗದ್ಗುರು ಪಂಚಪೀಠಾಧೀಶ್ವರರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಪೂಜ್ಯ ಶಿವಾಚಾರ್ಯರಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈಗಾಗಲೇ ಮಾತನಾಡಿರ್ತಕ್ಕಂಥ ರಾಜಕೀಯ ಗಣ್ಯರೇ, ಸಮಾಜದ ಗಣ್ಯರೇ, ಈ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಕಾರಣೀಭೂತರವಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಭವ್ಯವಾಗಿ ಸುಂದರವಾಗಿ ನಡೆಯುವುದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ದಾವಣಗೆರೆಯ ನಗರ ನಿವಾಸಿಗಳು, ಅಖಿಲ ಭಾರತ Veerashaiva ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಪೀಠಾಭಿಮಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಮನೂರ ಶಿವಶಂಕರಪ್ಪನವರ ಹಾಗೂ ಅವರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಪರಿವಾರದವರೇ, ಈ ಒಂದು ದಿವಸ ಬಹಳಷ್ಟು ಸರ್ವಾಂಗ ಸುಂದರವಾಗಿ ನಿನ್ನೆಯಿಂದ ಇಲ್ಲಿವರೆಗೂ ಕೂಡ ಕಾರ್ಯಕ್ರಮ ನಡೆದಿದೆ. ಬಹಳಷ್ಟು ಮಂದಿ ಜಗದ್ಗುರು ಪಂಚಪೀಠಾಚಾರ್ಯರು ಕೂಡ್ತಾರೋ ಇಲ್ಲ ಅನ್ನೋದು ಬಹಳಷ್ಟು ಮಂದಿಗೆ ಅಸಮಾಧಾನ ಇತ್ತು. ಆದರೆ ಕಾಲಗರ್ಭದಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಹೇಳಿದಂತೆ ದುರ್ಲಭಂ ಮಾನುಷಂ ಪ್ರಾಪ್ಯ ಜನನಂ ಜ್ಞಾನ ಸಾಧನಂ ಏನ ಜಾನಂತಿ ದೇವೇಶಾಂ ತೇಷಾಂ ಜ್ಞಾನಂ ನಿರರ್ಥಕಂ ಅಂತಲೇ ಇವತ್ತು ಅನಂತ ಕಾಲದಿಂದ ಹುಟ್ಟಿ ಬಂದಿರತಕ್ಕಂಥ ಈ ಮಾನವ ಜನ್ಮ ಇದಕ್ಕೆ ಪವಿತ್ರತೆಯನ್ನು ಕೊಡಬೇಕಾದ್ರೆ ಜಗದ್ಗುರು ಪಂಚಪೀಠಾಧೀಶ್ವರರು ಇವತ್ತು ಅವಶ್ಯವಾಗಿ ಬೇಕು. ಅದಕ್ಕೋಸ್ಕರವಾಗಿ ಆ ಪೀಠಗಳು ಒಂದಾಗಬೇಕಂತೇಳಿ ಅನೇಕ ಜನರ ಹಂಬಲ ಇತ್ತು. ಈ ಎಲ್ಲ ಶಿವಾಚಾರ್ಯರಿಗೂ ಕೂಡ ಒಂದು ಹಂಬಲ ಇತ್ತು. ಇದುವರೆಗೂ ಕೂಡ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳವರೆಗೆ ದೂರವಾಗಿದ್ದ ಪೀಠಾಚಾರ್ಯರು ಒಂದ ಕಡೆಯಲ್ಲಿ ಬಂದಿರತಕ್ಕಂಥದ್ದನ್ನ ಇವತ್ತು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಎಸ್ ಶಿವಶಂಕರ್ ಆಗಲಿ, ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಿಮೆ ಪಟೇಲರಾಗಲಿ ಬಹಳಷ್ಟು ಸರ್ವಾಂಗ ಸುಂದರವಾಗಿ ಆ ವಿಷಯವನ್ನು ವಿಶದಪಡಿಸಿದರು. ಏಕೆಂದ್ರೆ ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್ ಶಿವಪ್ಪನವರು ಹರಿಹರ ನಗರದಲ್ಲಿ ಪಂಚಪೀಠಾಚಾರ್ಯರ ವಿಮಾನೋತ್ಸವನ್ನ ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಮಾಡಿರ್ತಕ್ಕಂಥವರು ಶಿವಪ್ಪನವರು. ಅದಾದ ನಂತರ ಅದು ಅಲ್ಲಲ್ಲೇ ನಡೆದುಕೊಂಡು ಬಂತು. ಕೊನೆಯದಾಗಿ ಪೂನಾ ನಗರದಲ್ಲಿಯೂ ಕೂಡ ನಡೀತು. ಅಲ್ಲಿಂದ ಮುಂದೆ ಕಾಲಾಂತರದಿಂದ ಎಲ್ಲವೂ ಕೂಡ ನಡೆಯಲೇ ಇರಲಿಲ್ಲ, ನಡೆಯಲೇ ಇರಲಿಲ್ಲ. ಆದರೆ ಇವತ್ತಿನ ದಿವಸ ಈ ಎಲ್ಲ ಕಾರ್ಯಕ್ರಮವೂ ಕೂಡ ರಂಭಾಪುರಿ ಜಗದ್ಗುರು ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಬಹಳಷ್ಟು ದಿವಸದ ಬಯಕೆ, ನಾವೆಲ್ಲ ಒಂದಾಗಬೇಕು, ಸಮಾಜವನ್ನು ಒಂದುಗೂಡಿಸಿಕೊಂಡು ಹೋಗಬೇಕು, ಎಲ್ಲ ಪೀಠಗಳು ಕೂಡ ಒಂದಾಗಿ ಕೆಲಸವನ್ನು ಮಾಡಿ ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನು ಮಾಡಬೇಕಂತಕ್ಕಂಥ ಅಂತಃಕರಣದ ಆಶೀರ್ವಾದ ಅದು ನಿನ್ನೆ ದಿವಸ ಪರಿಪೂರ್ಣವಾಗಿದೆ ಎಂಬತಕ್ಕಂಥ ಮಾತನ್ನು ಹೇಳಿ ಬಹಳಷ್ಟು ಸಮಯ ಆಗಿದೆ. ಇನ್ನೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳು ಜಗದಾಚಾರ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಇರಲಿ ಅಂತ ಹೇಳಿ ನಾಲ್ಕು ತದಲ್ನುಡಿಗಳನ್ನು ಗುರುಗಳ ಪಾದಕ್ಕೆ ಸಮರ್ಪಣೆಯನ್ನು ಮಾಡಿ ವಿರಾಮವನ್ನು ಕೊಡ್ತಾ ಇದ್ದೇವೆ. ಶಿವಮೂಯಾತ್.
ನೇತೃತ್ವವನ್ನು ವಹಿಸಿ ನೇತೃತ್ವದ ನುಡಿಗಳನ್ನು ಆಡಿರ್ತಕ್ಕಂಥ ಶ್ರೀ ಷಡಸಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರಿಗೆ, ವಿಮಲ ಮುಕ್ತಿ ರೇಣುಕ ಶಿವಾಚಾರ್ಯ ಸ್ವಾಮಿಯವರಿಗೆ.